Hi friends, welcome back my YouTube channel Curiosity. ಪ್ರಪಂಚದಾದ್ಯಂತ ಕರೋನಾದ ಹಾವಳಿಯನ್ನು ನಾವು ನೀವು ಎಲ್ಲ ನೋಡಿದ್ದೀವಿ. ಅದು ಮುಗೀತಪ್ಪ ಅಂತ ಜನ ನೆಮ್ಮದಿಯಾಗಿ ನಿಟ್ಟುಸಿರು ಬಿಡುವಂಥ ಹೊತ್ತಲ್ಲೇ ಮಂಕಿಪಾಕ್ಸ್ ಇಡೀ ಪ್ರಪಂಚವನ್ನೇ ಬೆಚ್ಚಿ ಬೀಳಿಸುವ ಹಾಗೆ ಮಾಡ್ತಾ ಇದೆ. ಇಡೀ ಪ್ರಪಂಚದಲ್ಲಿ ನೂರ ಹದಿನೇಳು ದೇಶಗಳಿಗೆ ಈಗಾಗಲೇ ಈ ಭಯಾನಕ ಕಾಯಿಲೆ ಹರಡಿದೆ. ಮತ್ತು ಡಬ್ಲ್ಯೂ ಎಚ್ ಒ ಅಂದರೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ವಿಶ್ವದಲ್ಲಿ ಆರೋಗ್ಯಕ್ಕೆ ಸಂಬಂಧಿಸಿದಂತೆ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡಿದೆ. ಯಾಕಂದರೆ ಈಗ ಬಂದಿರತಕ್ಕಂಥ ಮಂಕಿಪಾಕ್ಸ್ ಅತಿ ತ್ವರಿತವಾಗಿ ಒಬ್ಬರಿಂದ ಇನ್ನೊಬ್ಬರಿಗೆ, ಮನುಷ್ಯರಿಂದ ಮನುಷ್ಯರಿಗೆ ಹರಡ್ತಾ ಇದೆ. ಹಾಗಾಗಿ ಇದನ್ನು ಹೇಗಾದರೂ ಮಾಡಿ ತಡಿಬೇಕು ಮತ್ತು ಅದಕ್ಕೆ ಸಂಬಂಧಿಸಿಪಟ್ಟಂಥ ಕ್ರಮಗಳನ್ನು ತಗೋಬೇಕು ಅಂದ್ಬಿಟ್ಟು ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಆರೋಗ್ಯಕ್ಕೆ ಸಂಬಂಧಿಸಿದಂತೆ ವಿಶ್ವದಲ್ಲೇ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡಿದೆ. ಮತ್ತು ಈ ಕಾಯಿಲೆ ಆಫ್ರಿಕಾದಲ್ಲಿ ಹೆಚ್ಚಾಗಿ ಕಂಡು ಬಂದಿರೋದ್ರಿಂದ ಶ್ರೀಮಂತ ದೇಶಗಳು ಬಡ ದೇಶಗಳಿಗೆ ಸಹಾಯವನ್ನು ಮಾಡಿ ಲಸಿಕೆಗಳನ್ನು ನೀಡಿ ಈ ಕಾಯಿಲೆಯಿಂದ ಮುಕ್ತರಾಗೋದಕ್ಕೆ ಸಹಾಯ ಮಾಡಬೇಕು ಅಂತಕ್ಕಂಥ ಒಂದು ಸಂದೇಶವನ್ನು ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅವರು ನೀಡಿದ್ದಾರೆ. ಹಾಗೆ ಈಗಾಗಲೇ ಈ ಕಾಯಿಲೆ ಪ್ರಪಂಚದಲ್ಲಿ ಒಂದು ಲಕ್ಷದ ಹತ್ತತ್ತಿರಕ್ಕೆ ಜನರನ್ನು ಬಾಧಿಸಿದೆ ಮತ್ತು ಸಾಕಷ್ಟು ಜನ ಈ ಕಾಯಿಲೆಯಿಂದ ಮೃತಪಟ್ಟಿದ್ದಾರೆ. ಮತ್ತು ನೂರು ಜನಕ್ಕೆ ಈ ಕಾಯಿಲೆ ಬಂದರೆ ಕನಿಷ್ಠ ಐದು ಜನ ಆದರೂ ಈ ಕಾಯಿಲೆಗೆ ಬಲಿಯಾಗುವಂಥ ಸಾಧ್ಯತೆ ಇರೋದ್ರಿಂದ ಈ ಕಾಯಿಲೆಯನ್ನು ನಾವು ಹಗುರವಾಗಿ ಪರಿಗಣಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಮತ್ತು ಈ ಭಾರತದಲ್ಲಿ ಇದಕ್ಕೆ ಸಂಬಂಧಿಸಿದಂತೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಸಭೆಗಳನ್ನು ನಡೆಸಿ ಈ ಕಾಯಿಲೆಯನ್ನು ಆದಷ್ಟು ತಡೆಯುವಂಥ ಪ್ರಯತ್ನವನ್ನು ಮಾಡಬೇಕು ಅಂದ್ಬಿಟ್ಟು ಆ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಹಾಗಾಗಿ ನಮ್ಮ ದೇಶದಲ್ಲಿ ಎಲ್ಲ ವಿಮಾನ ನಿಲ್ದಾಣಗಳಲ್ಲಿ ಪರೀಕ್ಷೆಗಳನ್ನು ನಡೆಸಿ ಈ ಕರ ಈ ಈ ಮಂಕಿಪಾಕ್ಸ್ ಇರ್ತಕ್ಕಂಥ ದೇಶಗಳಿಗೆ ಹೋಗಿ ಯಾರು ವಾಪಸ್ ಬರ್ತಾರೆ ಅವರನ್ನು ಪರೀಕ್ಷೆ ಮಾಡಿ ಅವರಿಗೆ ಮಂಕಿಪಾಕ್ಸ್ ಇಲ್ಲ ಅಂತಕ್ಕಂಥ ದೃಢಪಟ್ಟ ಮೇಲೇ ದೇಶದ ಒಳಗೆ ಅವರನ್ನು ಬಿಡೋ ಅಂಥ ಕೆಲಸ ನಡೀತಾ ಇದೆ. ಮತ್ತು ನಮ್ಮ ದೇಶದಲ್ಲಿ ಏನಾದರೂ ಈ ಕಾಯಿಲೆ ಬಂದರೆ ಅದಕ್ಕೆ ಸಂಬಂಧಪಟ್ಟಾಗೆ ನಾವು ಯಾವ ರೀತಿಯಾಗಿ ಜಾಗರೂಕವಾಗಿರಬೇಕು, ಈ ಕಾಯಿಲೆಯಿಂದ ನಾವು ಯಾವ ರೀತಿ ದೂರ ಇರಬೇಕು, ಈ ಕಾಯಿಲೆ ನಮಗೆ ಬರಬಾರ್ದು ಅಂದರೆ ನಾವು ಏನೇನು ಕ್ರಮಗಳನ್ನು ತಗೋಬೇಕು ಅಂತಕ್ಕಂಥ ವಿಷಯಕ್ಕೆ ಬಂದಾಗ, ಮೊದಲನೇದಾಗಿ ಈ ಕಾಯಿಲೆ ಮನುಷ್ಯರಿಂದ ಮನುಷ್ಯರಿಗೆ ಹರಡುತ್ತೆ ಮತ್ತು ಪ್ರಾಣಿಗಳಿಂದ ಮನುಷ್ಯರಿಗೆ ಹರಡುತ್ತೆ. ಹಾಗಾಗಿ ಈ ಕಾಯಿಲೆ ಬಂದಿರತಕ್ಕಂಥ ವ್ಯಕ್ತಿಗಳೊಂದಿಗೆ ನೇರವಾದ ಸ್ಪರ್ಶ ಮತ್ತು ಅವರು ಬಳಸ್ತಕ್ಕಂಥ ವಸ್ತುಗಳನ್ನು ಮುಟ್ತಕ್ಕಂಥದ್ದು ಮೊದಲಾದವುಗಳನ್ನು ನಾವು ಮಾಡದೇ ಇರತಕ್ಕಂಥದ್ದು ಅತ್ಯಂತ ಒಂದು ಸುರಕ್ಷಿತ ಅಂತ ಹೇಳ್ಬೋದು. ಹಾಗೆ ಈ ಕಾಯಿಲೆ ಬಂದಿರತಕ್ಕಂಥವರನ್ನು ಪ್ರತ್ಯೇಕವಾದ ಕೊಠಡಿ ಮತ್ತು ಅವರಿಗೆ ಪ್ರತ್ಯೇಕವಾದ ಆಹಾರ, ಪ್ರತ್ಯೇಕವಾದ ನೀರು ಮತ್ತು ಅದನ್ನು ಶುದ್ಧಿ ಮಾಡಬೇಕಾದ್ರೂ ಎಚ್ಚರಿಕೆಯಿಂದ ಇದ್ದು ಶುದ್ಧಿ ಮಾಡಿ ಒಂದು ಒಂದು ಏಳು ದಿನದಿಂದ ಹದಿನಾಲ್ಕು ದಿನಗಳವರೆಗೆ ಈ ಕಾಯಿಲೆ ಇದ್ದು ಆಮೇಲೆ ಹೋಗೋ ಹೋಗುತ್ತೆ. ಅಲ್ಲಿ ಅಷ್ಟರಲ್ಲಿ ಅವರನ್ನು ಎಚ್ಚರಿಕೆಯಿಂದ ನೋಡಿಕೊಂಡಿದ್ದೆ ಆದರೆ ಈ ಕಾಯಿಲೆ ಬೇರೆಯವ್ರಿಗೆ ಹರಡುವಂಥ ಸಾಧ್ಯತೆ ಇರೋದಿಲ್ಲ. ಯಾವುದೇ ಕಾಯಿಲೆ ಆದರೂ ನಮ್ಮಲ್ಲಿ ಇಮ್ಯುನಿಟಿ ಪವರ್ ಮತ್ತು ರೋಗ ನಿರೋಧಕ ಶಕ್ತಿ ಕಡಿಮೆ ಆಗೋದ್ರಿಂದ ಎಲ್ಲ ಕಾಯಿಲೆಗಳು ಬರೋದ್ರಿಂದ ನಾವು ಆದಷ್ಟು ರೋಗ ನಿರೋಧಕ ಶಕ್ತಿಯನ್ನು ನಮ್ಮ ದೇಹದಲ್ಲಿ ಹೆಚ್ಚಿಸ್ಕೋಬೇಕಾಗುತ್ತೆ. ಈ ರೋಗ ನಿರೋಧಕ ಶಕ್ತಿ ಹೆಚ್ಚಿಸ್ಕೋಬೇಕಾದ್ರೆ ನಾವೇನು ಮಾಡಬೇಕು ಅಂದರೆ, ಈ ಬೆಳಗಿನ ಜಾವ ಐದು ಗಂಟೆ ಆರು ಗಂಟೆ ಸಮಯದಲ್ಲಿ ಈ ತುಳಸಿ ಗಿಡದಲ್ಲಿ ವಿಶೇಷವಾದ ಶಕ್ತಿ ಇರುತ್ತೆ ಅಂತ ಹೇಳ್ಬೋದು. ಈ ನಾಲ್ಕರಿಂದ ಐದು ತುಳಸಿ ಎಲೆಗಳನ್ನು, ಶುದ್ಧವಾದ ತುಳಸಿ ಎಲೆಗಳನ್ನು ನಾವು ಸೇವನೆ ಮಾಡೋದ್ರಿಂದ ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಮತ್ತು ಇಂಥ ಯಾವುದೇ ಈ ಕರೋನಾ ಆಗಿರ್ಬೋದು, ಮಂಕಿಪಾಕ್ಸ್ ಆಗಿರ್ಬೋದು, ಎಬೋಲಾ ಆಗಿರ್ಬೋದು, ಸಾಕಷ್ಟು ಈ ವೈರಸ್ಗಳಿಂದ ಬರ್ತಕ್ಕಂಥ ರೋಗಗಳಿಂದ ಈ ರೀತಿ ನಾವು ಆ ತುಳಸಿ ಎಲೆಯನ್ನು ಸೇವನೆ ಮಾಡೋದ್ರಿಂದ ಮತ್ತು ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಚೆನ್ನಾಗಿ ಬಲಿಷ್ಠವಾಗಿ ಇಟ್ಕೊಳ್ಳೋದ್ರಿಂದ ಯಾವುದೇ ವೈರಸ್ ಆಗಲಿ ಮತ್ತು ಬ್ಯಾಕ್ಟೀರಿಯಾಗಳಿಂದ ಬರುವಂಥ ಕಾಯಿಲೆಗಳಿಂದ ನಾವು ಬಚಾವಾಗ್ಬೋದು ಅಂತಕ್ಕಂಥದ್ದನ್ನು ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ಸಾಧ್ಯವಾದಷ್ಟು ಭಯ ಪಡೋದಕ್ಕಿಂತ ಹೆಚ್ಚಾಗಿ ಸುರಕ್ಷಿತವಾಗಿರೋದಕ್ಕೆ ಪ್ರಯತ್ನ ಪಡಿ. ಮತ್ತು ಈ ಕಾಯಿಲೆ ಬಂದು ಈ ಕಾಯಿಲೆ ನಮ್ಮ ದೇಶವನ್ನು ಪ್ರವೇಶ ಮಾಡದೇ ಇರಲಿ. ಅಕಸ್ಮಾತ್ ಪ್ರವೇಶ ಆದ್ರೂ ನಾವೆಲ್ಲ ಎಚ್ಚರಿಕೆಯಿಂದ ಇದನ್ನು ಎದುರಿಸೋಣ ಅಂತ ಹೇಳ್ತಾ ನಾನು ಈ ಮಾ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಮತ್ತು ಇಂತಹ ಉಪಯುಕ್ತ ಮಾಹಿತಿಗಳು ನಿಮಗೆ ಮಿಸ್ ಆಗಬಾರ್ದು, ತಪ್ಪೋಗಬಾರ್ದು ಅಂದರೆ ನೀವು ನಮ್ಮ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. We meet in next video. ಅಂದರೆ ನಾವು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Until then, take care, bye.